ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ನಾವು ಇವತ್ತು ನಮ್ಮ ಮನೆಯಲ್ಲಿ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನಾನು ಮನೆಯಲ್ಲಿ ರಕ್ಷಾಬಂಧನ ಸ್ಪೆಷಲ್ ಸಲುವಾಗಿ ನಾನು balusha ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಬಂದಿತ್ತು. ಮಕ್ಕಳು ಕೂಡ ಅದು ಖುಷಿಯಿಂದ ತಿಂದಿದ್ದಾರೆ. ನೋಡಿ, ಈಗ ನಾವು ರಕ್ಷಾಬಂಧನ ಸ್ಪೆಷಲ್ balusha ಹೇಗೆ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ನಾನು ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು. ನಾನು ಒಂದು ನೋಡಿ ಒಂದು ಎರಡು ಬೌಲ್ನಷ್ಟು ಮೈದಾವನ್ನು ತೆಕ್ಕೊಂಡಿದ್ದೀನಿ ಇದಕ್ಕೆ. ಅದೇ ರೀತಿ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಚಿಟಿಕೆ ಉಪ್ಪು ಮತ್ತು ಒಂದು ನಾಲ್ಕೈದು ಸ್ಪೂನಷ್ಟು ನಾನೇನು ಮಾಡಿದ್ದೀನಿ ಇದಕ್ಕೆ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಕರಗಿಸ್ಕೊಂಡು ಬೇಕಾದ್ರೂ ಹಾಕ್ಕೋಬೋದು. ನಾ ಅದೇ ಹಾಗೆ ಗಟ್ಟಿ ಇತ್ತು ಸ್ವಲ್ಪ, ಅದನ್ನೀಗ ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕೈಯಿಂದ ಮುಷ್ಟಿ ಹಿಡಿದ್ರೆ ಅದು ಸ್ವಲ್ಪ ಉಂಡೆ ಥರ ಆದಂಗೆ ಆಗಬೇಕು ಹಿಟ್ಟು. ಈಗ ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಒಮ್ಮೆಲೆ ನೀರನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ಅದು ತೆಳುವಾಗಿ ಬಿಡ್ತದೆ. ನೋಡಿ, ಅಷ್ಟೇ ಲೈಟಾಗಿ, ಜಾಸ್ತಿ ಭಾರ ಹಾಕ್ಕೊಂಡು ಅದನ್ನು ನಾದ್ಕೊಳ್ಳಿಕ್ಕೆ ಹೋಗಬೇಡಿ. ಅಷ್ಟೇ ಲೈಟಾಗಿ ನಾದ್ಕೊಂಡು ಒಂದು ನಾವು ಇದನ್ನು ನೆನೆಲಿಕ್ಕೆ ಇಟ್ಕೋಬೇಕಾಗ್ತದೆ. ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಏನು ಮಾಡಬೇಕಂದ್ರೆ ನೆನೆಲಿಕ್ಕೆ ಇಟ್ಕೊಳ್ತಾ ಇದ್ದೀವಿ. ನೋಡಿ, ಈಗ ಫೆಸ್ಟಿವಲ್ಗಳು ಅಂದರೆ ಹಬ್ಬಗಳು ಸ್ಟಾರ್ಟ್ ಆಗ್ತವೆ. ರಕ್ಷಾಬಂಧನ ಇರ್ಬೋದು, ನಾಗರ ಪಂಚಮಿ ಇರ್ಬೋದು, ಈಗ ನೆಕ್ಸ್ಟ್ ಗಣೇಶ್ ಚತುರ್ಥಿ ಇರ್ಬೋದು, ಅದೇ ರೀತಿ ನವರಾತ್ರಿ, ದೀಪಾವಳಿ ಅಂತ ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗಿದೆ. ಈಗ ನೋಡಿ, ಮನೆಯಲ್ಲೇ ನಾವು ಮಾಡಿಕೊಂಡ್ರೆ ಸ್ವೀಟ್ಸ್ಗಳನ್ನು ತುಂಬ ಟ ಅಂದರೆ ಹೆಲ್ದಿಯಾಗಿರ್ತದೆ. ಹೊರಗಡೆ ಔಟ್ಸೈಡಲ್ಲಿ ದುಡ್ಡು ಹಾಕ್ಕೊಂಡು ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿರುವಂತಹ ಸ್ವೀಟ್ಸ್ ರೆಸಿಪಿಗಳನ್ನು ನಾವು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ತಕ್ಕೊಂಡು ನಡು ಮಧ್ಯಕ್ಕೆ ಏನು ಮಾಡಬೇಕಂದ್ರೆ ಸಣ್ಣ ಹೋಲಾಗಿ ಥರ ಮಾಡ್ಕೋಬೇಕು. ಈಗ ನೋಡಿ, balusha ಮಾಡ್ಕೊಳ್ಳಿಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕಂದ್ರೆ ಜಾಸ್ತಿ ಹಿಟ್ಟನ್ನು ನಾದ್ಕೊಳ್ಳಿಕ್ಕೆ ಹೋಗಬೇಡಿ, ಜಸ್ಟ್ ಲೈಟಾಗಿ ನಾದ್ಕೊಂಡ್ರೆ ಸಾಕು. ಅಂದರೆ ಪದರ ಪದರ ಥರ ಅದೇ ರೀತಿಯಾಗಿ ಹಿಟ್ಟು ಇರಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡು ಏನು ಮಾಡ್ಕೋಬೇಕು, ತೆಗೆದಿಟ್ಕೋಬೇಕಾಗ್ತದೆ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜನ್ನು ನಾವು ಮಾಡ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಅಂದರೆ ಮಾಡಿಟ್ಕೊಂಡಿದ್ದೀನಿ, balusha ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಬಾಲುಷವನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗ್ತದೆ. ಕೆಲವೊಬ್ಬರು ತುಪ್ಪದಲ್ಲೂ ಸಹ ಮಾಡ್ತಾರೆ, ಬಟ್ ನಾನಿಲ್ಲಿ ಎಣ್ಣೆಯನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಐದನ್ನು ಆರು ಅಥವಾ ನಾನೇನು ಮಾಡ್ಕೊಂಡಿದ್ದೀನಿ ಮಾಡಿಟ್ಕೊಂಡಿದ್ದೀನಿ. ಕಡಿಮೆ ಫ್ಲೇಮನ್ನು ಇಟ್ಕೋಬೇಕು. ಇದಕ್ಕೆ ಜಾಸ್ತಿ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಡಿ, ಪೂರ್ತಿ ಕಡಿಮೆ ಫ್ಲೇಮ್ ಇಟ್ಕೊಂಡು ಎಲ್ಲ ಬಾಲುಷಗಳನ್ನು ನಿಧಾನವಾಗಿ ಎಣ್ಣೆಯಲ್ಲೇ ಬಿಡಬೇಕಾಗ್ತದೆ. ನಾವು ಎಷ್ಟು ಕಡಿಮೆ ಇಟ್ಕೊಂಡು ಬೇಯಿಸ್ಕೊತೀವಲ್ಲ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಾಲುಷಗಳು ಬರ್ತವೆ. ನೋಡಿ, ಈ ರೀತಿಯಾಗಿ ಒಮ್ಮೆ ಎಟ್ ಎ ಟೈಮ್ ನಾನು ಏನು ಮಾಡ್ಕೋತಾ ಇದ್ದೀನಿ, ಎಲ್ಲವನ್ನು ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಬಾಲುಷನ ರೊಟೇಟ್ ಮಾಡ್ಕೋತಾ ಇದ್ದೀನಿ. ಕಡಿಮೆ ಫ್ಲೇಮು ಫುಲ್ ಬ್ರೌನ್ ಆಗುವವರೆಗೂ ಏನು ಮಾಡ್ಕೋಬೇಕು, ಇದನ್ನು ನಾವು ಫ್ರೈ ಮಾಡಬೇಕಾಗ್ತದೆ. ನೋಡಿ, ಚೆನ್ನಾಗಿ ಉಬ್ಬು ಬಂದಿದೆ. ಚೆನ್ನಾಗಿ ನೀಟಾಗಿ ಟರ್ನ್ ಮಾಡಿ.
ಸ್ಲೋ ಫ್ಲೇಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉದ್ಕೊಂಡು ಬಂದಿದೆ ಅಂತ. ಈ ರೀತಿಯಾಗಿ ನೋಡಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆದ ನಂತರ ಬೇಯಿಸಿರ್ತಾ ಬೆಂದಿರುವಂಥ ಒಂದು ಬಾಲುಷಾವನ್ನು ನಾವೇನು ಮಾಡ್ತಾಯಿದ್ದೀವಿ, ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಇವು ನಿಮಗೆ ಮಕ್ಕಳಿಗೆ ಮನೆಯಲ್ಲಿ ಕೂಡ ಸಹ ನೀವು ಇದನ್ನು ಮಾಡಿಕೊಡ್ಕೊ ಕೊಡಬಹುದು. ನೋಡಿ, ಅದೇ ರೀತಿ ಉಳಿದ ಬಾಲುಷಾಗಳನ್ನ ನಾನು ಏನು ಮಾಡ್ಕೊಂಡಿದ್ದೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಹಬ್ಬಕ್ಕೂ ಸಹ ನಾವು ಮನೆಯಲ್ಲಿನೇ ಸ್ವೀಟ್ಸ್ಗಳನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೇನೋ ಒಂಥರ ಖುಷಿ, ನಾವು ಮನೆಯಲ್ಲಿ ಮಾಡ್ಕೊಂಡಿದ್ವಿ ಅಂತ. ಔಟ್ಸೈಡ್ ಇವಾಗಿಂದು ಕೆಮಿಕಲ್ ಯೂಸ್ ಮಾಡಿರ್ತಾರೆ ಕೆಲವೊಂದು ಕಡೆ, ಸೊ ಅದನ್ನು ಅವಾಯ್ಡ್ ಮಾಡ್ಕೊಂಡ್ಬಿಟ್ಟು ನಾವು ಮನೆಯಲ್ಲಿನೇ ಮಾಡ್ಕೋಬೋದು. ನೋಡಿ, ಉಳಿದ ಎಲ್ಲ ಬಾಲುಷಗಳನ್ನ ನಾನು ಮಾಡಿಕೊಂಡು ಎಣ್ಣೆಯಲ್ಲೇ ಕರಿತಾ ಇದ್ದೀನಿ. ಇವಾಗ ನೋಡಿ, ನಾನು ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಪಾಕ ಮಾಡಲಿಕ್ಕೆ ನಾನು ಒಂದು ಬೌಲ್ನಷ್ಟು ಸಕ್ಕರೆಯನ್ನು ತಕ್ಕೊಂಡಿದ್ದೆ. ಅದೇ ರೀತಿ ಸಕ್ಕರೆ ಮುನ್ಗುವಷ್ಟು ನೀರನ್ನು ಇದಕ್ಕೆ ಹಾಕೋಬೇಕಾಗ್ತದೆ. ಕೆಲವೊಬ್ಬರು ಹೇಳ್ತಾರೆ ಸಕ್ಕರೆ ಪಾಕ ಮಾಡಲಿಕ್ಕೆ ಬರಲ್ಲ, ಬೆಲ್ಲದ ಪಾಕ ಮಾಡಲಿಕ್ಕೆ ನನಗೆ ಕನ್ಫ್ಯೂಷನ್ ಆಗ್ತದಂತ, ಬಟ್ ಈಸಿ ಇದೆ. ಈಗ ನೋಡಿ, ನಾನು ಒಂದು ಸ್ವಲ್ಪ ನನಗೇನೋ ಸಕ್ಕರೆ ಕಡಿಮೆ ಅನಿಸುತ್ತು, ನಾನು ಮತ್ತೆ ಒಂದು ಅರ್ಧ ಬೌಲ್ನಷ್ಟು ಸಕ್ಕರೆಯನ್ನು ಹಾಕೊತ್ತು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಪಾಕ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಪಾಕ ರೆಡಿ ಆಗಿದೆ ಇಲ್ಲ ಅಂತ ನೋಡ್ಕೋಬೇಕಂದ್ರೆ ಒಂದು ಬೌಲಲ್ಲಿ ನೀರನ್ನು ತೆಕ್ಕೊಂಡು ಪಾಕ ಹಾಕಿದ ಕೂಡಲೇ ಅದು ಗಟ್ಟಿ ಆಗಬೇಕು. ಗಟ್ಟಿ ಆಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ನೀವು ಒಲೆ ಮೇಲೆ ಇಟ್ಕೊಂಡು ಪಾಕವನ್ನು ಬೇಯಿಸ್ಕೊಳ್ಳಿಕ್ಕೆ ಬೇಯಿಸ್ಕೋಬೇಕಾಗ್ತದೆ. ನೋಡಿ, ಪಾಕ ರೆಡಿ ಆಗಿದೆಯಲ್ಲ ಅಂತ ಕಂಡು ಹಿಡಿಯೋದು ಈ ಥರ. ನೋಡಿ, ಈಸಿ ಆಗ್ತದೆ. ನೋಡಿ, ಇನ್ನೂ ಇವಾಗ ನೋಡಿ, ಮತ್ತು ನಾನು ಒಂದು ಬೌಲ್ಗೆ ನೀರನ್ನು ತೊಗೊಂಡಿದ್ದೆ, ಅದರಲ್ಲಿ ಪಾಕ ಹಾಕಿದ್ದೀನಿ. ಸ್ವಲ್ಪ ಗಟ್ಟಿ ಆದಂಗೆ ಆಗಿದೆ. ಈಗ ಸಕ್ಕರೆ ಪಾಕ ರೆಡಿಯಾಗಿದೆ ಅಂತ ನಾವು ಅರ್ಥ. ಈಗ ಪಾ ಗ್ಯಾಸನ್ನು ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಏಲಕ್ಕಿಯನ್ನು ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಈಗ ನೋಡಿ, ಪಾಕ ರೆಡಿಯಾಗಿತ್ತು. ಪಾಕವನ್ನು ಆರಲಿಕ್ಕೆ ಕೆಳಗೆ ಇಳಿಸಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನೋಡಿ, ಫ್ರೈ ಮಾಡಿರುವಂಥ ಬಾಲುಷಗಳನ್ನ ನಾವು ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡು ಒಂದು ಐದು ನಿಮಿಷ ಬಿಟ್ಕೊಂಡು ಮತ್ತು ಅದನ್ನು ನಾವೇನು ಮಾಡಬೇಕು, ತೆಗೆದಿಟ್ಕೋಬೇಕಾಗ್ತದೆ. ಫಸ್ಟ್ ಎಲ್ಲ ಚೆನ್ನಾಗಿ ಪಾಕ ಅಂದರೆ ಬಾಲುಷವನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಈ ರೀತಿಯಾಗಿ ಸ್ವಲ್ಪ ಅಂದರೆ ಒಳಗಡೆ ಮುನ್ಗೋ ಥರ ನೋಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸೌಟಿಂದ ಏನು ಮಾಡಬೇಕು, ಒಳಗಡೆ ಮುನ್ಸ್ಬೇಕಾದ್ರೆ ಒಳಗಡೆ. ಇದಾದ ನಂತರ ಏನು ಮಾಡಬೇಕಾಗ್ತದೆ, ಒಂದು ಹತ್ತು ನಿಮಿಷ ಇಟ್ಕೊಂಡಿದ್ದೆ ನಾನು. ಅದಾದ ನಂತರ ನೋಡಿ, ಒಂದೊಂದೇ ಒಂದೊಂದೇ ಬಾಲುಷಗಳನ್ನ ತೆಗೆದೆ ಒಂದು ಪ್ಲೇಟಲ್ಲಿ ಆರಲಿಕ್ಕೆ ಇಟ್ಕೋತಾ ಇದ್ದೀನಿ. ಈಗ ಅದೇ ರೀತಿ ಚೆನ್ನಾಗಿ ಪಾಕ ಹಿಡ್ಕೊಂಡ್ಬಿಡ್ತದೆ ನೋಡಿ, ಒಂದು ಹತ್ತು ನಿಮಿಷ ಬಿಟ್ಕೊಂಡ್ರೆ ಪಾಕ ಹಿಡ್ಕೊಂಡ ನಂತರ ಚೆನ್ನಾಗಿ ಆರಬೇಕವು ಬಾಲುಷಗಳು. ಎಲ್ಲವನ್ನು ನಾನೇನು ಮಾಡ್ತಾಯಿದ್ದೀನಿ, ಪಾಕದಿಂದ ತೆಗೆದಿಟ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸು, ಈಗ ಈ ಯಾವುದೇ ಒಂದು ಹಬ್ಬ ಇರ್ಬೋದು, ಲಕ್ಷ್ಮೀ ಗಣೇಶ ಚತುರ್ಥಿ ಇರ್ಬೋದು, ಈ ಹಬ್ಬಗಳಿಗೆ ನೀವು ಮನೆಯಲ್ಲಿ ಈ ರೀತಿಯಾಗಿ ಬಾಲುಷಗಳನ್ನ ಮಾಡಿಕೊಂಡು ನಮ್ಗೆ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.